ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ. ಹಾಲಕ್ಕಿ ನುಡಿತೈತಿ ಹಾಲಕ್ಕಿ, ಈ ಬುಡುಬುಡಿಕೆ ಹೇಳುವ ಮಾತು ಬಡತನಕ್ಕೆ ಸುಳ್ಳೈತಿ. ಎಲ್ಲರಿಗೂ ಬೇಕಾದ ವ್ಯಕ್ತಿ ಕುತ್ತ ಕುತ್ತಲ್ಲೇ ಕುಂಡಿಲೆ ಜೀವ ಬಿಡುತ್ತಾನ. ಬೋಲು ಬಲ ಕಾಂಚನ ಬಲ, ಬೋಲು ಬಲ ಕಾಂಚನ ಬಲ, ಅಕ್ಕಿ ಕೊಟ್ರ ನಿಮ್ಮ ಮನಿ ಹಾಳ. ಬಾರವ ತಾಯಿ, ಯಾರದಿರಿ ಬರ್ರಿ ಹೊರಗ. ಕಡಕೋಳ ಊರಾಗ ಹಾರಿ ಹೊಕ್ಕಾದ ಒಂದು ಬೆಳ್ಳಾನ ಹಕ್ಕಿ, ನಿಧಿ ನೋಡಲು ಹೋದ ವ್ಯಕ್ತಿ ವಿಧಿ ಬೆನ್ನಿಗೆ ಹಚ್ಚಿಕೊಂಡು ಮುಕುಳಿಲೆ ಜೀವ ಬಿಡುವ ಪರಿಸ್ಥಿತಿ ಐತಿ ಕಡಕೋಳ ಗ್ರಾಮದಾಗ. ಹಾಲಕ್ಕಿ ನುಡ್ದೈತಿ ತಾಯಿ ಹಾಲಕ್ಕಿ.
ಬಾರಣ ಬಾ. ಕುಂದ್ರ ಕುಂದ್ರು, ಕುಂದ್ರ ಕುಂದ್ರು.
ಸಾವ್ಕಾರ, ನಿನಗೆ ಇದಿ ಗಂಟೆ ಬಿದ್ದದ ಸಾವ್ಕಾರ. ಮನ್ಯಾನ ಅಣ್ತಂಬ್ರೆ ನಿನಗೆ ಚಾಡಿ ಮೋಡಿ ಮಾಡೋದು ನಡ್ದದ ನೋಡ್ ಸಾವ್ಕಾರ. ನಿನಗ ಕಣ್ಣಿಗೆ ಸುಖ ಐತಿ ಸಾವ್ಕಾರ, ಬೆನ್ನಿಗೆ ಬರಗಾಲ ಬಿದ್ದೈತಿ ಸಾವ್ಕಾರ. ಮ್ಯಾಲೆ ಮ್ಯಾಲೆ ಕಾಡಾಟ ನಡ್ದದ ಸಾವ್ಕಾರ. ಅಣ್ತಂಬ್ರು ಒದಿತಾರ ಸಾವ್ಕಾರ. ನಿನಗ ಇದ್ದಿದ್ ಇದ್ದಂಗೆ ಹೇಳಾಕತ್ತೀನಿ ಸಾವ್ಕಾರ. ನಂದೇನಾರ ಸುಳ್ಳು ಇದ್ರ ಸುಳ್ಳು ಅಂತ ಹೇಳ ಸಾವ್ಕಾರ.
ಹೌದು ಅಣ್ಣ, ಕರೆನೇ ನಡ್ದೈತಿ. ಇವ ನಮ್ಮ ಅಣ್ಣ ಅದನ್ರಿ.
ಹೌದಾ ಸಾವ್ಕಾರ? ನಿಮ್ಗಿಬ್ಬರಿಗೆ ಅಣ್ಣ ತಮ್ಮರಿಗೆ ಹಾಲಾರ್ದಂಗ ಮಾಡ್ಲಾಕತ್ತಾರ ಸಾವ್ಕಾರ. ಮಂದಿ ಮನ್ಯಾನ ಮಂದಿನೇ ನಡ್ದದ ಸಾವ್ಕಾರ. ಹಿಂಗ ಚಾಡಿ ಮೋಡಿ ಬಾಳ ನಡ್ದದ. ಈ ಮೂಲಿ ಒಳಗ ಮಣ್ಣಾಗ ಹುಣಿ ಇಟ್ಟರ ಸಾವ್ಕಾರ. ನಿಮಗ ಗೊತ್ತಾಲಾರ್ದಂಗ ಕಾಡಾಟ ನಡ್ದೈತಿ. ಮ್ಯಾಲಿಂದ ಮ್ಯಾಲ ಒಂದ್ರ ಮ್ಯಾಲ ಒಂದು ಘಾತಕ ನಡ್ದವ ಸಾವ್ಕಾರ.
ಹೌದು ಅಯ್ಯಣ್ಣ, ನಮ್ಮಿಬ್ಬರಿಗೆ ಕಾಡಾಟ ಭಾಳ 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 ನಡೆದೈತು ಅಯ್ಯಣ್ಣ.
ಹೌದು ಸಾವ್ಕಾರ, ನಿಮ್ಮಿಬ್ಬರದು ಕಾಡಾಟ ಬಾಳ ನಡ್ದೈತಿ. ಇವಂದಂತ್ರು ಉರುಣಿಗೆ ಬಾಳ ನಡ್ದದ ಸಾವ್ಕಾರ. ಸಾವ್ಕಾರ, ಇವನು ಉರುಣಿಗೆ ಬಾಳ ನಡ್ದದ. ಅಕ್ಕ ತಂಗಿಯರಿಗೆ ಗಂಟು ಬಿದ್ದಾನ. ಅಕ್ಕ ಕರ್ದಂಗ ಮಾಡ್ತಾಳ, ತಂಗಿ ಒದ್ದಂಗೆ ಮಾಡ್ತಾಳ ಸಾವ್ಕಾರ. ಇನ್ನು ಉರುಣಿಗೆ ಉಪ್ಪು ಕಟ್ಟಬೇಕಾಗ್ಯದ ಸಾವ್ಕಾರ. ನಾ ಹೇಳ್ದಂಗ ಮಾಡ್ತೀನಿ ಅಂದ್ರ 3000 ಆಗ್ತದ ಸಾವ್ಕಾರ. ಚೀಟಿ ಮಾಡಿ ಕೊಡ್ತೀನಿ ನಾನು. ಆ ಚೀಟಿ ನೀ ಇಟ್ಕೊಂಡ್ರ ಸುದ್ದ ಆಗ್ತದ ಸಾವ್ಕಾರ. ಇಲ್ಲಿಕಂದ್ರ 3 ದಿನದಾಗ ಮೆತ್ತಗ ಆಗಂಗ ಓಣ್ಯಾಗ ಹಾಕಿ ಒದಿತಾರ ಸಾವ್ಕಾರ. ನೋಡು, ವಿಚಾರ ಮಾಡ ಸಾವ್ಕಾರ.
ಏ 3000 ಆಗಲ್ಲ ಹೋಗೋಣ ಮರೆ. ಸಂಸಾರಕ್ಕ ನಮಗೆ ರೊಕ್ಕ ಕಡಿಮೆ ಬೀಳಾಕತ್ತಾವ, ನಿಮಗೆ ಅಲ್ಲಿ 3000 ರೂಪಾಯಿ ಕೊಡ್ಲಿ ಹೋಗ ಮರೆ, ಹೋಗ ಕಡಿ.
ನೋಡ್ ಸಾವ್ಕಾರ, ನೀ ಚೀಟಿ ಏನಾರ ಮಾಡಿಸಿ ಸುದ್ನಾಗ ಇಟ್ಕೊಳ್ಳಿಲ್ಲ ಅಂದ್ರ ನಿನ್ನ ಹಣೆ ಬರ ಚಂದಿಲ್ಲ ಸಾವ್ಕಾರ. ಓಣ್ಯಾಗ ಹಾಕಿ ಒದಿತಾರ ಸಾವ್ಕಾರ. ತಿಳ್ಕೋ ಜರ, ತಿಳ್ಕೊಂಡು ಚೀಟಿ ಮಾಡ್ಕೊಂಡಿ ಅಂದ್ರ ಉಳಿತಿದಿ ಸಾವ್ಕಾರ. ಇಲ್ಲಿಕ್ ಹಾಕಿ ಒದಿತಾರ, ನಾಲ್ಕು ಮಂದ್ಯಾಗ ಮರ್ಯಾದೆ ತೆಗಿತಾರ ನೋಡು ಸಾವ್ಕಾರ ನಿಂದು.
ಹಣೆ ಮೇಲೆ ತಂದಿಲ್ ಕೊಡು ಅಣ್ಣ ರೊಕ್ಕ. ಅಣ್ಣ ಕೊಟ್ಬಿಡು ಅಣ್ಣ ರೊಕ್ಕ.
ಕೊಡ್ದಾಗಲ್ಲ ರೊಕ್ಕ.
ಕೊಡ್ತೇ ಒಲೆ.
ನನಗೆ ಹೊಡಿತಿ ಅವಾಗ ನಾನು ನೋಡ ಮರ್ಯಾದೆ ಇಲ್ಲ.
ನೋಡು ಸಾವ್ಕಾರ, ಅಕ್ಕ ತಂಗಿಯರ ಕಾಟದಾಗ ಕುಡಿದು ಕೆರೆಗೆ ನಿಷೇಧಾಗ ಬಂದು ಮನೆಗೆ ಬೀಳಾಕತ್ತಿ ಸಾವ್ಕಾರ. ನಿಂದು ಸ್ವಚ್ಛ ಮಾಡಿ ಕೊಡ್ತೀನಿ, ಚೀಟಿ ತಗೋ ಸಾವ್ಕಾರ. ಜಗಳಾಡೋದ್ರಾಗ ಏನೂ ಇಲ್ಲ ಸಾವ್ಕಾರ.
ಆಪ್ ಸ್ವಯಂ ಮಗನ್ ಕೇಳಬಾರ್ದು ಅಣ್ಣ, ನಾನೇ ಕೊಡ್ತೀನಿ. ಒಟ್ ನನಗ ಆ ಪಿತೃಪಿಲಿ ಬೇಕು. ತಲೆ ಕೆಟ್ಟು ಬಿಟ್ಟದ, ಪಿತೃಪಿಲಿ ಬೇಕು ನನಗ.
ಪಿತೃಪಿಲ್ಲಿ ಸಿಗುವಂಗೆ ಮಾಡಿ ಕೊಡ್ತೀನಿ ಸಾವ್ಕಾರ. ನಿಂದು ಸ್ವಚ್ಛ ಎಲ್ಲ ಅಷ್ಟು ಕುಲಾಸ್ ಮಾಡಿ ನಿಂದು ಚಂದ ಆಗಂಗ ಮಾಡಿ ಕೊಡ್ತೀನಿ ಸಾವ್ಕಾರ. ನಾ ನೀ ರೊಕ್ಕ ಕೊಡ್ತೀನಿ ಅಂದ್ರ.
ಆಯ್ತು ಹೇಳೋಣ, ಕೊಡ್ತೀನಿ ಕೊಡ್ತೀನಿ ಹೇಳ.
ಮಂಗ್ಯಾ ಸೊಳೆ ಮಗನೇ, ಆಕಿನ್ ಸಲ ಚೀಟಿ ಮಾಡ್ಸೊಳಗತ್ಯಾ?
ನಾ ಏನಾದ್ರು ಮಾಡ್ಸಕ್ ಕೊಲೆ ಅಂದಿದ್ರಾಗ ನೀ ಏನ್ ಕಿಸಿತಿ?
ಆ ಕುಡ್ ಮಲ್ಕೊಂಡ್ ಬಿಡ್ತಾನ ಆ ಮಗನ, ನಿನಗ ಬೀಜ ತೆಗಿತಾನ ಮಗನವ. ರಾಯಿ ಜೈನ ಮಾಯಿಗೆ ಬಿಟ್ಟಿಲ್ಲವ.
ಮನ್ ಏನ ಹೊಯ್ಕೊಳಕ ಆಕಿ ನನ್ ಸಿಗಂಗ್ ಮಾಡ್ಬಿಡು.
ಚೀಟಿ ಮಾಡ್ಲಾ ಸಾವ್ಕಾರ?
ಅವ್ವ ಇಡ್ಲಿ ಮಸಿ ತಂದ ಲೇ ಸಿದ್ದವ.
ಏನು ನನ್ನ ಇಡ್ಲಿ ಮಸಿ ತಂದ್ಯಾ?
ಅಲ್ಲೋ ಸಾವ್ಕಾರ, ಇಡ್ಲಿ ಮಿಸಿ ಅಲ್ಲದು, ಅಂಜನಾ ಐತಿ. ನಿನ್ ವಶ ಆಗ್ಬೇಕಲ್ಲಕಿ, ಅದಕ್ಕೆ ಅಂಜನಾ ಐತಿ ಸಾವ್ಕಾರ. ಕುಂದ್ರು, ನಿನಗೆ ತಿಳಿಯುವಂತ ಮಾತಲ್ಲದು.
ಅವನ ಆ ಪೀತ್ರಿ ಪಿಲಿ ನಾ ಪಟ್ಟಾಯಿಸ್ಬೇಕತ್ ಮಾಡಿದ್ದೆ. ನಮ್ ಸಿದ್ಧ ಗಂಟು ಬಿದ್ದಾನ ಮರೆ ಆಕಿ.
I saved one person.
ಬಾ ಸಾವ್ಕಾರ, ಇತ್ತತ್ ಮುಂದಕ್ಕೆ ಬಾ.
ಏನೇನು ನಾನು ಬರೀ ಗದ್ದಿಗೆನೆ ಮುಟ್ತಂಗ್ಲ. ಚೀಟಿ ಪಾಟಿ ಅಂದರೆ ಇದು ಮಾಡಿ ನೋಡಿ.
ಸಾವ್ಕಾರ, ನಿನಗೆ ತಿಳಿಯುವಂತ ಮಾತಲ್ಲ, ತಡಿ. 3 ದಿನದಾಗ ನಿನ್ನ ಬತ್ತಾಕ ಬರ್ತಾಳ ಸಾವ್ಕಾರ ಆಕಿ ಪೀತ್ರ ಪಿಲ್ಲಿ. ಬಂದಾಗ ಮಾತ್ರ ಜಗಳ ತೆಗಿಬೇಡ ಸಾವ್ಕಾರ. ಹಾಂ, ನಡಿ ಸಾವ್ಕಾರ. ಇದ್ರನ್ನ 3 ದಿನ ಸಂಡಾಸ್ಕ್ ಹೋದಾಗ ಕುಂಡಿಗೆ ಹಚ್ಕೊಂಡ್ ಬರ್ಬೇಕು ಸಾವ್ಕಾರ. ಅಂದ್ರ ಆಕಿ ನಿನ್ನೆ ಕುಂಡಿ ಹಿಂದೆ ಬೆನ್ನ ಹತ್ತಿ ಓಡಿ ಬರುವಂಗ ಆಗ್ತಾಳ. ಏನು ತಿಳ್ಕೊ ಸಾವ್ಕಾರ, ಬಾಯಿ ತೆರಿಬೇಡ. ಜರ ಜ್ವಾಕಿದೆ ಚೀಟಿ ಇಟ್ಕೋ ಸಾವ್ಕಾರ. ಹೌದು ಸಾವ್ಕಾರ, ಹಂಗೆ ಅದ ಅದ್ರದ್ದು ಪರಿಸ್ಥಿತಿನೇ ಹಂಗೆ ಅದ ನಿಂದು. ಬಾ ಸಾವ್ಕಾರ ಕುಂದ್ರಿ. ಈ ನಿಂಬಿಕಾಯಿ ಗುಡ್ಡದಾಗ ಹೋಗಿ ಆಕಿನ ಕರ್ಕೊಂಡು ಹೋಗಿ ಇಬ್ರು ಕೂಡಿ ಮೂಗ್ನ್ಯಾಗ ಹಾಕೊಂಡ್ ಬರ್ಬೇಕು ಸಾವ್ಕಾರ. 3 ಹೋಳ ಮಾಡ್ರಿ ನಿಂಬಿಕಾಯಿ. ಆಕಿನ ಮೂಗ್ನ್ಯಾಗ 3 ಹನಿ, ನಿನ್ನ ಮೂಗ್ನ್ಯಾಗ 3 ಹನಿ ಹಾಕೊಂಡ್ರಿ ಅಂದ್ರ ಇಬ್ರು ಲಗ್ನನೇ ಮಾಡ್ಕೋತೀರಿ ಸಾವ್ಕಾರ. ಆಕಿ ಬಂದಾಗ ಸಾವ್ಕಾರ ಕುಂಡಿ ಡಬ್ ಹಾಕೊಂಡು ಬಿದ್ದಿ ಅಂದ್ರ ಗ್ಯಾರಂಟಿ ಗಬ್ ಹಾಕಿ ಸಾವ್ಕಾರ. ನೀನು ಒಟ್ಟ ಅಂಜಬೇಡ. ಡಬ್ ಬಿದ್ದಿ ಗಬ್ ಹಾಕಿದಿ 6 ದಿನದಾಗ ನಿಂದ ಹೊರಗೆ ಬೀಳ್ತಾವ ನೋಡು ಸಾವ್ಕಾರ.
I saved one person.
ಕೊಟ್ಟನ್ ಎಲ್ಲ ಕೊಟ್ಟನ್ ಕಾಪಾತಿ ನಾನು.
ಇದು ಚಾರ್ಜ್ ಕೊಟ್ಟು ಬಿಡು ಸಾವ್ಕಾರ ನಂದು. ಸಾವ್ಕಾರ ನಾ ನಡಿಲೆ?
ಆ ಪಿತ್ರಿ ಪಿಲಿ ನನ್ಗೊಂದ್ ಸಿಗಂಗ್ ಚೀಟಿ ಮಾಡ್ಕೊಡು ಮರೆ.
ನಿನಗ ಬೇಕಾ ಸಾವ್ಕಾರ? ಈ ಚೀಟಿ ಇಟ್ಕೋ. ಇಬ್ರು ಅಣ್ಣ ತಮ್ಮ ಹಡ್ದೇಡೆ ಸೈತ್ರಿ ಆಕಿನ ಸಲುವಾಗಿ.
ಹ್ಮ್ ಹ್ಮ್
ಹಂಗೆ ಮಾಡ್ಕೊಟ್ಟಿನಿ, ಇಟ್ಕೊಂಡ್ಬಿಡು.
ಹ್ಮ್
ನಾ ನಡಿಲೆ ಸಾವ್ಕಾರ? ಏನ ಬಲ್ಲು ಬಲ್ಲ ಕಾಂಚನ ಬಲ್ಲ.
ಹಾ. ಏ ಅಣ್ಣ ಬಾರೋ ಅಣ್ಣ, ನಮ್ಮ ಮನ್ಯಾಗ ತ್ರಾಸಿದ್ ಬಾರೋ ಅಣ್ಣ.
ಸಾವ್ಕಾರ, ನಿಮ್ಮ ಕಾಕ ಊರ್ ಬಿಟ್ಟು ಹೋಗ್ಯಾನ ಸಾವ್ಕಾರ, ಸಾಲ ಕಂಜಿ. ಬರೇ ಮೀನಾ ತಿಂದಿದ್ದ ಸಲುವಾಗಿ ದಿನಾನು ಮೀನಾ ತಿತ್ತನ ಸಾವ್ಕಾರ. ಮೀನದ ಮುಳ್ಳು ಗಂಟಲ್ದಾಗ ಸಿಕ್ಕದ, ಅದಕ್ಕೆ ಸಾಲ ಜಾಸ್ತಿ ಆಗ್ಯದ ಸಾವ್ಕಾರ. ಊರ್ ಬಿಟ್ಟು ತಿರ್ಗಾಡಕತ್ತಾನ, ಊರಿಗೆ ಹೊಳ್ಳಿ ಬರ್ಲಾರ್ದಂಗ ಆಗ್ಯದ.
Saved one person.
ಚಾಡಿ ಮಾಡಿಸ್ಯಾರ ಸಾವ್ಕಾರ ಅವನಿಗೆ. ನೋಡ್ ಸಾವ್ಕಾರ, ಅವನ ಊರಿಗೆ ಕರೆಸ್ತೀನಿ, ಸಾಲ ಬಗೆಹರಿಸಂಗ ಆಕ್ಕದ, ಎಲ್ಲಾ ಪರಿಹಾರ ಆಕ್ಕದ ಸಾವ್ಕಾರ. 2000 ರೂಪಾಯಿ ಆಕ್ಕದ ನಿಮ್ಗೆ ಕಾಕಂದು, ಸುದ್ದಿ ಮಾಡಿ ಕೊಡ್ತೀನಿ.
ಮಂಜು ಕಾಕ ಊರ್ ಬಿಟ್ಟು ಭಾಳ ದಿನ ಆಯ್ತು ಮರ, ಮೊದಲು ಮಾಡಿಕೊಡು.
ಈ ಚೀಟಿ ಅವನಿಗೆ ಮೂಗ್ನ್ಯಾಗ ಡಬಣ ಹೊಡೆದು ಮೂಗ್ನ್ಯಾಗ ಕಟ್ಟಬೇಕು ಸಾವ್ಕಾರ. ಅದು ಡೋಣ್ಯಾಗ ನಿಂತು ಮೂಗ್ನ್ಯಾಗ ಕಟ್ಟದಿ ಅಂದ್ರ ಅವ ಊರಿಗೆ ಬಂದು ಕಾಲಿಡಂಗ ಆಕ್ಕದ ಸಾವ್ಕಾರ. ಎಲ್ಲ ಸಾಲ ಹಂಪ್ ಹರಿಸ್ತಾನ, ಎಲ್ಲ ಸುದ್ದ ಆಕ್ಕದ, ಎಲ್ಲ ಚಂದ ಆಕ್ಕದ. ಒಟ್ಟು ಮೇನದ ಮುಳ್ಳು ಗಂಟಲ್ದಾಗ ಸಿಗ್ಬಿದ್ದದ ಸಾವ್ಕಾರ, ಸುದ್ದ ಆಕ್ಕದ. ಮೇನದ ಮುಳ್ಳುನು ಕಡ್ಯಾಕ ಆಕ್ಕದ. ಬರೇ ಮೇನ ತಿನ್ನೋದು ಬಿಡು ಅಂತೇಳ ಸಾವ್ಕಾರ ಅವನಿಗೆ. ಕೋಳಿ ಕಾಲು ತಿನ್ನತ್ತೇಳಿ ಇನ್ನು ಮ್ಯಾಲಿಂದ. ಏನ್ ಸಾವ್ಕಾರ, ನಾ ಹೇಳಿದ್ ಮಾತ್ರ ಕರೆಕ್ಟ್ ಮಾಡಿದ್ನ ಅಂದ್ರ ಸುದ್ದ ಆಕ್ಕನ ಸಾವ್ಕಾರ. ಇದ್ರನ್ನ ಮಾತ್ರ ಡೋಣ್ಯಾಗ ನಿಂತು ಮೂಗ್ನ್ಯಾಗ ಡಬ್ಬಣ ಹೊಡ್ಕೊಂಡು ಇದು ಸುದ್ನ್ಯಾಗ ಮೂಗ್ನ್ಯಾಗ ಡಬ್ಬಣಕ್ಕೆ ಹೊಡೆದು ಹಿಂಗ ಮುಗ್ದಾಣಿ ಹಾಕೊಂಡಂಗ ಹಾಕೋಬೇಕು ಸಾವ್ಕಾರ ಅವ. ಅದ್ರನ್ನ ಅವ ಮಾಡ್ಲಿಲ್ಲ ಅಂದ್ರ ನೀವು ಒಟ್ಟು ಒಯ್ದು ಮಾಡಿಸು, ಸುದ್ನ್ಯಾಗ ಊರಿಗೆ ಬರ್ತಾನ, ಚಂದಾಗಿರ್ತಾನ, ಎಲ್ಲ ಸಾಲ ಹಂಪ್ ಹರಿತಾನ. ಅದೇನು ಸಾಲ ದೊಡ್ಡಾಗದಲ್ಲ ಸಾವ್ಕಾರ, ಅದಾಟ್ ಮಾಡು. ನಾನು ನಡಿತೀನಿ ಸಾವ್ಕಾರ. ಏನು ಬಲ್ಲು ಬಲ್ಲ ಕಾಂಚನ ಬಲ್ಲ. ನಾಡಿಯಪ್ಪ, ನೋವು ಒಂದು 3-4 ಸಾವಿರ ರೂಪಾಯಿ ಆಯ್ತು. ನೋವು ಮಳಗಳು ಸಿಕ್ಕಿದ್ದು. ನಡಿ, ನೋವು ದಾಬಾದ ಊಟ ಮಾಡಿಕರಿ ಹೋಗ್ಬಿಟ್ರೆ ಊರ ಕಡೆ. ನಾವು ನಡ ನೋಡ್ರಪ್ಪ ಯಪ್ಪ, ಜರ ಅವ್ರ ಮಳಗ್ಯಾರ ಅಂತೇಳಿ ನೀವು ಮಳ ಆಗ್ಬೇಡ್ರಿ. ಜರ ಸಬ್ಸ್ಕ್ರೈಬ, ಶೇರ್, ಲೈಕ್ ಮಾಡ್ರಿ ಮರ ನೀವರ.